ಸ್ಯಾರಿ ಪೆಟಿಕೋಟ್ನ ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ. ಸ್ಯಾರಿ ಪೆಟಿಕೋಟ್ ಕಟ್ ಮಾಡೋಕ್ಕೆ 2.5 ಮೀಟ್ರ್ ಬಟ್ಟೆ ಬೇಕು. ಇಲ್ಲಿ ಸಪ್ರೇಟು 2 ಮೀಟ್ರ್ ಬಟ್ಟೆ ತಗೊಂಡಿದ್ದೀನಿ. ಈ ಸೈಜ್ಗೆ 2 ಮೀಟ್ರ್ ಆದರೆ ಸಾಕು. ದಪ್ಪಕ್ಕಿರೋರಿಗೆ 2.5 ಬೇಕು. ಇದನ್ನು 2 ಫೋಲ್ಡ್ ಮಾಡಿ, ಇದು ಸಪ್ರೇಟ್ ಇರೋದ್ರಿಂದ ಎರಡು ಬಟ್ಟೆ ಹಾಕಿದ್ದೀನಿ. ಎರಡನ್ನ ಎರಡು ಫೋಲ್ಡ್ ಮಾಡಿ ಇಟ್ಟಿದ್ದೀನಿ.
ಮೇಡಮ್, ಸಪ್ರೇಟೇ ಕಟ್ ಮಾಡ್ಕೋಬೇಕು ಆ ಥರ?
ನೆಕ್ಸ್ಟು ಏನಿಲ್ಲ, ಒಂದೇ ಸತಿ ಕಟ್ ಮಾಡ್ಕೋಬೋದು.
Mouna.
ಫಸ್ಟು ಪೆಟಿಕೋಟ್ ರೆಡಿ ಪೆಟಿಕೋಟಲ್ಲಿ ಲೆಂತ್ ಎಷ್ಟೈತೆ ಅಂತ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಬೇಕಾದ್ರೆ ಈ ಪಟ್ಟಿನ ಬಿಟ್ಟು ಮೆಜರ್ ಮಾಡ್ಕೋಬೇಕು. ಟೋಟಲು 31.5 ಐತೆ. ಅದಕ್ಕೆ 1 ಇಂಚ್ ಆ್ಯಡ್ ಮಾಡಬೇಕು. ಅಲ್ಲಿಗೆ 32.5ಗೆ ಮಾರ್ಕ್ ಮಾಡಬೇಕು. ನೆಕ್ಸ್ಟು ಸೊಂಟು ಸುತ್ತಳತೆ ಎಷ್ಟೈತೆ ಅಂತ ಚೆಕ್ ಮಾಡ್ಕೋಬೇಕು. 17.5 ಐತೆ. 17.5ನ ಡಬಲ್ ಮಾಡಿದ್ರೆ 35 ಆಯ್ತದೆ. 35ಕ್ಕೆ 4 ಇಂಚು ಪ್ಲಸ್ ಮಾಡಬೇಕು. ಅಲ್ಲಿಗೆ 39 ಆಯ್ತದೆ. 39ನ 6 ಭಾಗ ಮಾಡಬೇಕು. 6 ಭಾಗ ಮಾಡಿದ್ರೆ 6.5 ಬರ್ತದೆ. 6.6ನ 6.5 ಅಂದರೆ 6.5ಗೆ ಫೋಲ್ಡಿಂಗ್ ಇರೋ ಸೈಡ್ ಕಡೆಯಿಂದ 6.5ಗೆ ಮಾರ್ಕ್ ಮಾಡಬೇಕು. ಮತ್ತು ಆ ಕಡೆ ಓಪನ್ ಇರೋ ಕಡೆಯಿಂದ ಇಲ್ಲಿ 32.5ಗೆ ಒಂದು ಮಾರ್ಕ್ ಗೆರೆ ಹಾಕಬೇಕು. ಇಲ್ಲಿ ಓಪನ್ ಇರೋ ಕಡೆಯಿಂದ 6.6, 6.5ಕ್ಕೆ ಮಾರ್ಕ್ ಮಾಡಬೇಕು. ಇಲ್ಲಿಂದ ಇಲ್ಲಿ ಕ್ರಾಸಾಗಿ ಒಂದು ಲೈನ್ ಹಾಕಬೇಕು. ಈ ಥರ ಕ್ರಾಸಾಗಿ ಲೈನ್ ಹಾಕಿದ್ಮೇಲೆ ಎಲ್ಲಿ ಜಾಸ್ತಿ ಬಟ್ಟೆ ಇರುತ್ತೆ ಆ ಕಡೆ ಹಾಫ್ ಇಂಚ್ಗೆ ಶೇಪ್ ತೆಗಿಬೇಕು.
ಇವಾಗ ಏನು ಮಾರ್ಕ್ ಮಾಡಿರ್ತೀವೋ ಆ ಮಾರ್ಕ್ ಮೇಲೆ ಕಟ್ ಮಾಡಬೇಕು. ಕಟ್ ಮಾಡಿದ್ಮೇಲೆ ಇವೆರಡು ದೊಡ್ಡ ಪೀಸ್ ಬರುತ್ತೆ, ಅಂದರೆ ಡಬಲ್ ಪೀಸ್ ಬರುತ್ತೆ. ಇದನ್ನು ಒಂದು ಕೆಳಗಡೆ ಬರುತ್ತೆ, ಒಂದು ಮೇಲ್ಗಡೆ ಬರುತ್ತೆ. ಇದು 4 ಪೀಸ್ ಇರುತ್ತೆ. ಇದು 6 ಪೀಸ್ ಲಂಗ, ಆದ್ದರಿಂದ ಇದು 6 ಪೀಸ್ ಇರ್ತದೆ. ಇಲ್ಲಿ ಕ್ರಾಸಾಗಿ ಏನು ಸೇಪ್ ಬಂದಿರ್ತದೋ ಅದ್ರ ಮೇಲೇ ಅದೇ ಥರ ಮೇಲೆ ಇಟ್ಕೊಂಡು ಸ್ಟಿಚ್ ಮಾಡಬೇಕು ಈ ಥರ. ಇದು ಸ್ಟಿಚ್ ಮಾಡಿದ್ಮೇಲೆ ಈ ಥರ ಬರ್ತದೆ.
ಈ ಥರ ಇಟ್ಕೊಂಡು ಸ್ಟಿಚ್ ಮಾಡಿದ್ಮೇಲೆ ಇದು ಈ ಥರ ಓಪನ್ ಆಯ್ತದೆ, ಇದು ಈ ಥರ ಬರ್ತದೆ. ಇದು ಸ್ಟಿಚಿಂಗ್ನ ನಾಳೆ. ನೆಕ್ಸ್ಟು ಪಟ್ಟಿ 5 ಇಂಚ್ ಇರಬೇಕು. ಇಲ್ಲಿ ಬಟ್ಟೆ ಸಾಲ್ಟೇಜ್ ಐತೆ, ಇದನ್ನು ಅಟ್ಯಾಚ್ ಮಾಡ್ಕೊಂಡು ಉದ್ದ 5 ಇಂಚು, ಅಗಲ 39 ಬಂದೈತೆ. ಅದಕ್ಕೆ ಫೋಲ್ಡಿಂಗ್ ಅಂತ 1 ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ 40 ಇಂಚು. ಇದು ಪಟ್ಟಿಗೆ ಉದ್ದ 5 ಇಂಚು, ಅಗಲ 49 ಇಂಚು ಇರಬೇಕು. ಈ ಥರ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಆ ಸ್ಟಿಚಿಂಗ್ ನಾಳೆ ತೋರಿಸ್ಕೊಡ್ತೀನಿ.